ರಂಗೇರಿದ chikkaballapura ಲೋಕಸಭಾ ಕ್ಷೇತ್ರದ ಚುನಾವಣೆ. ರಾಜಕೀಯ ನಾಯಕರ ಬೆಂಬಲಿಗರ ನಡುವೆ ಶುರುವಾದ ವಾಕ್ಸಮರ. ಡಾಕ್ಟರ್ ಕೆ sudhakar ಮತ್ತು raksharamaiah ಅಭಿಮಾನಿಗಳ ನಡುವೆ ಮಾತಿನ ಚಕಮಕಿ. ಮೊಬೈಲ್ ಸಂಭಾಷಣೆಯಲ್ಲಿ ತಾರಕಕ್ಕೇರಿದ ಅಭಿಮಾನಿಗಳ ವಾಕ್ಸಮರ. ಮಾತಿನ ನಡುವೆ ತಮ್ಮ ತಮ್ಮ ಕ್ಷೇತ್ರದ ಎಂಎಲ್ಎ ಮತ್ತು ಎಂಪಿಗಳ ಬಗ್ಗೆ ಅವ್ಯಾಚ್ಯ ಪದಗಳ ಬಳಕೆ.
ಬರ್ತಾ
ಹಾ ಏನಣ್ಣ sudhakar ಫ್ಯಾನ್ ಅವ್ರೆ.
ಕಾಫಿ ಆಯ್ತಾ? ಹ್ಞೂನಪ್ಪ, ನಾವು sudhakar ಫ್ಯಾನ. ನೀವು prdeepeeshwar ಫ್ಯಾನು, ನಾವು sudhakar ಫ್ಯಾನ್.
ಹ್ಮ್ ನಾವು ನಾವು ರಕ್ಷಾ raksharamaiah ಫ್ಯಾನ್ ನಾವು.
ಆಯ್ತು, ನಿಮ್ ಇಷ್ಟ, ನಮ್ ಇಷ್ಟ sudhakar.
ಹ್ಮ್
ನಾವು ಯಾಕೆ raksharamaiah ಅವರು ಎಲ್ಲಿಂದ ಬಂದು ಇಲ್ಲಿ chickaballapura ದಲ್ಲಿ ಎಲೆಕ್ಷನ್ ಆಗ್ತಾ ಇಲ್ಲ?
ಎಲ್ಲಿಂದ ನೋ ಜಮಾನ್ದಿಂದ ಅವರಣ ಏನ್ ನೀವು
ಹಾ, ಅವ್ರು ಎಲ್ಲಿಂದ ಬಂದು chickaballapura ದಲ್ಲಿ ಎಲೆಕ್ಷನ್ ಆಗ್ಬೋದು? ನಾವು chikkaballapura ಜಿಲ್ಲೆಯವ್ರು ಬಂದು sudhakarಗೆ ಓಟ್ ಹಾಕ್ಸ್ಬಾರ್ದ?
chikkaballapura ಜಿಲ್ಲೆ ಅಲ್ಲ ನಿಮ್ದು, ಕೋಲಾರ ಜಿಲ್ಲೆ ಅಲ್ಲ ಇವಾಗ.
ನಮ್ಮ chikkaballapuraನೇ.
ಅದೇನೋ ಓಕೆ.
sudhakar ಬಂದೆ, sudhakar ಮನೆ ಹತ್ರ ಕೇಳ್ಕೊಂಡ್ ತಿಂತ ಇದ್ದಾರಲ್ಲ, ಇವತ್ತು sudhakarಗೆ ತೊಡೆ ತಟ್ತಾವ್ರೆ. ಚಿಕ್ಕಬಳ್ಳಾ ನೀನಲ್ಲಪ್ಪ, ಹೋಗಿರೋರ್ಗೆ ನಾನು ಹೇಳ್ತಾ ಇರೋದು.
ತಾವು ಕೇಳ್ಕೊಂಡು ಎಲ್ಲಿ ಹೋಗಿದೀವ ನಾನು? ಅಲ್ಲ, ನಾರ್ಮಲ್ ಆಗಿ ಹೋಗಿರೋದು ಇಲ್ಲೇ.
ಹಾ, sudhakar ಹತ್ರ ಹೋಗಿ ಮನೆ ಹತ್ರ ಹೀಗಾಯ್ಕನ ಅವ್ರ ಮನೆ ಹತ್ರ ಅವ್ರ ಹತ್ರನೇ ಇದು ಮಾಡ್ಕೊಂಡು ಅವ್ರಿಗೆ ತೊಡೆ ತಟ್ತಾರೆ.
ಏನ್ ಗೊತ್ತಾ ಅಣ್ಣ, ಜನರನ್ನ
ಇವಾಗ ಹಂಗಾಗ್ಬಿಟ್ಟೈತೆ ಪರಿಸ್ಥಿತಿ. ಇರ್ಲಿ, ಎಷ್ಟು ಇರ್ತದ ನಾವು ನೋಡೋಣ.
ಇವಾಗ ಅವ್ನ್ ಪಾಪ ಏನಿರುತ್ತೆ, ಈ ಸರಿ ಮನೆ ಕುತ್ಕೊಂತಾನೆ ಅಷ್ಟೇ, ಏನೇನ್ ಮಾಡ್ತಾನೆ, ಮನೆ ಕುತ್ಕೊಂತಾನೆ ಅಷ್ಟೇ ಈ ಸರಿನು.
ಹಾ, ಕೂತ್ಕೊಂಡ್ಲಿ ಬಿಡ, ಎಂತೆಂತವ್ರೋ ಸೋತವ್ರೆ, ಎಂತೆಂತವ್ರೋ ಗೆದ್ದವ್ರೆ.
ಹ್ಮ್ ಹಾ
ಸೋಲು ಗೆಲುವು ಸಾಮಾನ್ಯ ಇದ್ದಕ್ ಹೋಗೋದ್ರೆ ಗೆದ್ದಿರೋ ಸೋಲ್ಬೇಕು, ಸೋತಿರೋರು ಗೆಲ್ಬೇಕು.
ಅದ್ ನಿಜ. ಇವಾಗ ಪಾಪ ಒಂದ್ ಐದ್ ವರ್ಷ ಕೂರ್ಸಿದ್ವಿ ಮನೆಯಲ್ಲಿ, ಆರಾಮ ಕುತ್ಕೊಂಡಿರ. ಯಾವ್ದು ಪಂಚಾಯತ್ ಹೇಳಿ?
ಯಾವ್ರು ಇದು ಹೋಗ್ತಾರೆ, ಜನ ಆಶೀರ್ವಾದ, ಜನ ಯಾವ ತರ ತೀರ್ಪು ಕೊಟ್ರೆ ಆ ತರ ಬರುತ್ತೆ.
ಎಲ್ಲ ಯಲಹಂಕ ಯಲಹಂಕ ರಿವರ್ಸ್ ಆಗೋಯ್ತು, ಯಲಹಂಕ ರಿವರ್ಸ್ ಆಗೋಗುತ್ತೆ.
ಈಗ ನೀನು ನಾವು ಇಬ್ರು ಹೇಳಿದ್ರೆ ಆಗುತ್ತಾ? ಎಲ್ಲ ಹಾಕೊಂಡ್ಲ್ಯಾ
ಯಲಹಂಕ ಎಲ್ಲ ಯಲಹಂಕ ರಿವರ್ಸ್ ಇದೆ.
ಅಲ್ಲಲ್ಲ, ಎಲ್ಲ ಆಗ್ಲಿ, ಎಲ್ಲ ರಿವರ್ಸ್ ಆಗ್ಲಿ, ಎಲ್ಲ ಆಗ್ಲಿ, ಏನ್ ಬೇಕೋ ಅದ.
ಹ್ಮ್ ಹ್ಮ್
ಯಾವನು ತಪ್ಪು ಮಾಡಿದ್ರು ಯಾವನು ಕಾನೂನಿನ ಚೌಕಟ್ಟಿನಿಂದ ತಪ್ಪು.
ಅಲ್ಲ, ಆ ಪೊಲೀಸ್ ಆ ಪೊಲೀಸ್ ಬೋಳಿ ಪಕ್ಕದ ಹತ್ರ ನಾವು ಅನ್ಸ್ಕೊಬೇಕು ಏನೋ ಅವರು.
ಪ್ರಜಾಪ್ರಭುತ್ವದಲ್ಲಿ ಯಾರನ್ನ ಯಾರು ಬೇಕಾ ಪ್ರಶ್ನೆ ಮಾಡ್ಬೋದು, ಯಾರನ್ನ. ಈಗ ನೀನ್ ಹೇಳ್ತಾ ಇದೆಯಲ್ಲಪ್ಪ, prdeepeeshwar ಭ್ರಷ್ಟಾಚಾರ ವಿರುದ್ಧ ಹೋರಾಟ ಮಾಡಿದ್ರಲ್ಲ, ಇವಾಗ ಬಂದ್ ನಮ್ಮ ಸ್ಟೇಡಿಯಂ ಬಗ್ಗೆ ಮಾತಾಡ ಅಂತ ಹೇಳು. ಯಾಕೆ prdeepeeshwar ಎಂ ಎಲ್ ಎ ಅಲ್ಲ?
ಹೇಳ್ದೆ
ಕೇಳು, ಇವಾಗ ನೀನ್ ಕೇಳು, ಬಂದ್ ಮಾತಾಡ್ತಾ ಅಂತ ಹೇಳು. ಯಾಕೆ ಕೋಚಿಂಗ್ ಕೊಡ್ತಾವನಾ?
ಏನ ಏನಂತ ಹೇಳಿ?
ಕೋಚ್ ಕೋಚಿಂಗ್ ಕೊಡ್ತಾವನಾ?
ಅಲ್ಲ ಅಲ್ಲ ಏನ್ ಕೋಚಿಂಗು?
ಹಾ, ಅದ ಇವಾಗ ಖೋಖೋ ಕೋಚಿಂಗ್ ಕೊಡ್ತಾವನಾ? ಬೆಳಿಗ್ಗೆ ಸಾಯಂಕಾಲ ಎರಡು ಟೈಮ್ ಕೋಚಿಂಗ್ ಕೊಡ್ಬೇಕು.
ನೀವು ಅಲ್ಲ, ಗಮ ಅವ್ರ ಗಮನಕ್ಕೆ ಹೋಗ್ಬೇಕು, ಅವ್ರ ಗಮನಕ್ಕೆ ಹೋಗ್ಲಿಲ್ಲ.
ಹಾ ಹಾ ಹೇಳ್ರಿ ನೀವೆಲ್ಲ, ಯಾಕೆ ನೀವ್ ಇದ್ದೀರಲ್ಲ, ನೀವೆಲ್ರು ಹೇಳ್ರಿ.
ನಾವ್ ನಾವೇನಕ್ಕೆ ತಲೆ ಕೆಡ್ಸ್ಕೊಂತೀವಿ ಸ್ಟೇಡಿಯಂ ಅಲ್ಲಿ?
ಫೋನ್ ಸ್ವಿಚ್ ಆಫ್ ಮಾಡ್ಕೊಂಬಿಟ್ಟು ಫೋನ್ ಇಕ್ಕೊಂಬಿಟ್ಟು ಎಂ ಎಲ್ ಎ ಅಂದನು, ಎಂ ಎಲ್ ಎ ಆಗಿರಿ, ಎಂ ಎಲ್ ಎ ಹೆಂಗಿರ್ಬೇಕು?
ಹ್ಮ್
ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಯಾವಾಗ ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಮಾಡಿ ಇಟ್ಕೊಂಡ್ರೆ ಹೆಂಗ್ ನಾವ್ ಹೇಳೋದು ಅವ್ರಿಗೆ?
ಹೆಂಗಿರ್ಬೇಕು? ಏನ್ ಊರ ನೂರ ಸಮಸ್ಯೆಗಳಿರ್ತವೆ ಎಮ್ ಎಲ್ ಎಗೆ.
ಅಯ್ಯ, ಸಾವಿರಾರ ಇರ್ತವೆ. ನೀನ್ ಎಂ ಎಲ್ ಎ ಆಗಿರೋನು ಫಸ್ಟ್ ಆಫ್ ಆಲ್ ಮಾಡ್ಬೇಕಾದ್ರೆ ಏನು ಅಕ್ಕ ಅನ್ನ మీ అన్న మీ బిడ్డ మీరు ఫోన్ చేయండి వచ్చిడ్తాను, మీ కొడుకు కొడతాడో మీ అన్న కొడతాడో నేను వచ్చిడ్తాను.
ಹ್ಮ್ ನಾ ಅಲ್ಲ, ಇನ್ನ ಎಂಟ್ ತಿಂಗ್ಳ ಎಂಟ್ ತಿಂಗ್
ఏడో నువ్వు వచ్చేదే ఇది మా ప్రాణాలు పోతా ఉంటే ఊరికి పోయి మా పైన కంప్లైంట్ ఇచ్చిరా.
ಹ್ಮ್ ಅಲ್ಲಣ್ಣ, ಇವಾಗ ನಿಮ್ ರವಿ ರವಿ ಅವ್ರದ್ದು ಟ್ರೆಂಡಿಂಗ್ ಅಲ್ಲೇ ಇಲ್ಲ ಪಾಪ. ನಿಮ್ ravikumar ಯಾರು ಎಮ್ ಎಲ್ ಎ ಟ್ರೆಂಡಿಂಗ್ ಅಡ್ರೆಸ್ಗೆ ಇಲ್ಲ ಅವರು.
ಹ್ಮ್
ಹಾ, ಎಲ್ಲಿದ್ದಾರೆ ಹೇಳಿ? ಊರಲ್ಲಿ ಇದಾರೆ ಹೋದಾಗ್ಲಿ.
ಅದೇನಪ್ಪ ನಾನ್ ಹೇಳ್ತಾರದು, ಇವ್ರು ಹೇಳಿದ್ರಲ್ಲ, ಅಲ್ಲಲ್ಲ ಇವ್ರು ಹೇಳಿದ್ರಲ್ಲ ಅಣ್ಣ ಅಕ್ಕ ಅಪ್ಪ ಅಂತ ಕ್ಯಾನ್ವಾಸ್ ಮಾಡ್ದ್ನಲ್ಲ, ಯಾಕೆ ಇವಾಗ?
ಅಲ್ಲ, ಇವಾಗ prdeepeeshwar ಒಬ್ಬನ ಟಾರ್ಗೆಟ್ ಮಾಡಿದ್ರೆ ಇರೋ ಅಲ್ಲ ಒಬ್ಬ ಎಮ್ ಎಲ್ ಎನ್ ಟಾರ್ಗೆಟ್ ಮಾಡಿದ್ರೆ ಹೆಂಗೆ? ಹೌದು, ಇನ್ನ ಎಂಟ್ ತಿಂಗಳು ಅಷ್ಟೇ ಆಗಿರೋದಲ್ಲಣ್ಣ, ಇನ್ನ ಎಂಟ್ ತಿಂಗಳು ಅಷ್ಟೇ ಆಗಿರೋದು, ಇನ್ನ ನಾಲ್ಕು ವರ್ಷ ನಾಲ್ಕು ತಿಂಗಳಿದೆ.
ಹಾ ಎಂಟು ತಿಂಗಳಲ್ಲ, ಒಂದ್ ತಿಂಗ್ಳಾಗ್ಲಿ ಒಂದ್ ವರ್ಷ ಆಗ್ಲಿ ಆಯ್ತು. ಇವಾಗ ನಮ್ ಸಮಸ್ಯೆ ಬಂದೈತೆ, ನಾವು ಫೋನ್ ಮಾಡ್ತೀವಿ, ನಾವ್ ಫೋನ್ ಮಾಡ್ತೀವಿ, ನಾವ್ ಮಾತಾಡ್ಬೇಕು.
ಹಾ, ಇವಾಗ ಏನು ಅಲ್ಲ, ಸುಮಾರು ಎರಡ್ ಲಕ್ಷ ಜನಕ್ಕೆ ಒಬ್ಬನೇ ಎಮ್ ಎಲ್ ಎ
ಯಾವ ತರ ಮಾತಾಡೋದು?
ಅಲ್ಲಣ್ಣ, ಎರಡ್ ಲಕ್ಷ ಜನಕ್ಕೆ ಒಬ್ಬನೇ ಎಮ್ ಎಲ್ ಎ.
ಓನಪ್ಪ, ಎಲ್ರು ಎಲ್ರು ಒಬ್ರೇ ಎಮ್ ಎಲ್ ಎ.
ಇವಾಗ ದಿನಕ್ಕೆ ಒಂದ್ ಲಕ್ಷ ಜನ ಫೋನ್ ಮಾಡಿದ್ರೆ ಯಾರ ಹತ್ರ ಅಂತ ಹೋಗೋದು?
ಹಾ ಹಾ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎನಿ ಒನ್ ನೀನ್ ಯಾರಿಗಾನ ಫೋನ್ ಮಾಡೋ ರಿಸೀವ್ ಮಾಡ್ತಾರೆ ಫೋನ್.
ಯಾರ ಹತ್ರ ಅಂತ ಹೋಗೋದು? ಪ್ರದೀಪ್ ಈಶ್ವರ್ ಅಂತ.
ಎಲ್ರ ಫೋನ್ಗಳು ಐತೆ, ನಂಬರ್ಗಳು ಫೋನ್ ಮಾಡೋ ರಿಸೀವ್ ಮಾಡ್ತಾರೆ.
ಹ್ಮ್,
ರಿಸೀವ್ ಮಾಡ್ತಿರೋ ಏಕೈಕ ಎಮ್ ಎಲ್ ಎ ಅಂದ್ರೆ ಇವ್ರೊಬ್ರೇ.
ಹೌದಾ?
ಹಾ ತಿಳ್ಕ ಫಸ್ಟು, ಕೇಳ್ಕ ಯಾರನ್ನ.
ಏನ ತಿಳ್ಕೊಳ ಕೇಳೋದೇನಿದೆಯಾ? ನಾನು ಇವಾಗ ಮಾತಾಡ್ಬೇಕು ಅಂದ್ರೆ ಮಾತಾಡ್ಬೇಕು ಅಂದ್ರೆ ಮನೆ ಹತ್ರ ಹೋಗ್ತೀನಿ ಡೈರೆಕ್ಟ್.
ಹಾ ಕೇಳ್ಕ, ಯಾರನ್ನ ಫೋನ್ ಎತ್ತ ಯಾರನ್ನ ಫೋನ್ ಎತ್ತಲ್ಲ ಅಂತ ಅಂದ್ಬಿಟ್ಟು ಕೇಳ್ಕ ನೀನು. ಫೋನ್ ಎತ್ತದಿರೋ ಏಕೈಕ ಎಮ್ ಎಲ್ ಎ ಅಂದ್ರೆ ಇವ್ರೊಬ್ರೇ.
ಅಲ್ಲ, ಮಾತಾಡ್ಬೇಕು ಅಂದ್ರೆ
ನಾನು ಮಾಡ್ಕೊಂಡಿದ್ದೀನಿ ನೋಡು ಬರತ್ತಾ, ನೀನು ಏನ್ ಮಾತಾಡಿದ್ಯಾ ನನ್ನ ಮನ್ಸಲ್ಲ ಐತೆ, ಅರ್ಥ ಆಯ್ತಾ?
ಹ್ಮ್ ಅಣ್ಣ
ನಾನು ಇದುವರೆಗೂ ಯಾವ ಎಮ್ ಎಲ್ ಎ ಏಕವಚನದಲ್ಲಿ ಮಾತಾಡಲ್ಲ. ನೀನು ಶಿಲ್ಗಟ್ಟ ಎಮ್ ಎಲ್ ಎ ಮಾತಾಡಿದ್ಯಾ ನೀನು?
ಯಾರು? ಹ್ಮ್, ಮಾತಾಡ್ತೀನಿ.
ಹಾ ಮಾತಾಡ್ಕ. ಯಾಕೆ ನಿಮ್ ಎಮ್ ಎಲ್ ಎ ನಾನ್ ಮಾತಾಡೋದು ನಿನ್ ಗುರಿನಾ? ಹಾ ಯಾಕೆ ಯಾಕಂದೆ ಏನ್ ಮಾಡ್ದ ನಿನ್ನ?
ಯಾವನವನು ಸಿಲ್ಕಟ್ಟ ಎಮ್ ಎಲ್ ಎ? ಅಲ್ಲ, ಯಾವನವನು ಸಿಲ್ಕಟ್ಟ ಎಮ್ ಎಲ್ ಎ? ಯಾವನವನು?
ಹಾ ಯಾಕೆ ಏನ್ ಮಾಡ್ದ ನಿನ್ನ?
ಅಲ್ಲ, ಯಾವನ ಅವನು? ಯಾವ ನಂಗೆ ಅವನ ಹೆಸರು ಜ್ಞಾಪನ ಇಲ್ಲ ಅವನ್ಗೆ.
ಗ್ಯಾಪ್ ಎಲ್ಲಿದೆ ಅಂತ ಮಾತಾಡ್ದೆ?
ಅಲ್ಲ, ಅವ ಅಂದೆ ನೀವ್ ಹೇಳ್ತಾ ಇದ್ದೀರಾ.
ಹಾ
ಯಾವಾಗಂದೆ? ಯಾವಾಗಂದೆ?
ನೀನೇ ಅಂದಿದೀಯ
ಅಯ್ಯ, ಅದೇ ಯಾವಾಗಣ ಯಾವಾಗಂದಣ?
ನಮ್ಮ ಎಮ್ ಎಲ್ ಎ ಹೆಸರೇ ನೀನ್ ಹಾಕೋದ್ ಫೇಸ್ಬುಕ್ ಅಲ್ಲಿ ravikumar ಹೆಸರು ಹಾಕು ಅಂತ ಹೇಳಿದ್ಯಾ ನೀನೇ ಮೊದ್ಲು ನನ್ಗೆ ಫೋನ್ ಮಾಡ್ದಾಗ.
ಯಾವಾಗ? ravikumar ಹಾಕೋ ಅಂತ ಹೇಳ್ದ?
ಹಾ ಹಾ
ಹೌದಾ? ಏನ್ ನೀವು ಅಂತ ಇದ್ರ? ಇವಾಗ ಅಂತೀನಿ ಏ ravikumar ಏನ್ ಇವಾಗ ಅಂತ ಏನ್ ಮಾಡಕ್ಕಾಗುತ್ತಣ್ಣ?
ಹೌದಾ? ಅಲ್ಲೇ ಅಪ್ಪಯ್ಯ, ನೀನ್ ಇನ್ನ ಬಚ್ಚ ತಿಳ್ಕ ಹೇಳ್ತಾ ಇದ್ದೀನಿ.
ಹಾ ಹಾ
ರಾಜಕೀಯ ಮಾಡ್ಬೇಕು, ರಾಜಕೀಯ ಮಾಡೋ ನೀನು. ಇವೆಲ್ಲ ಬಿಟ್ಬಿಡೋ ನನ್ನ ಹತ್ರ, ಆಯ್ತಾ?
ಹಾ ಹೌದಾ?
ಹಾ
ಇವಾಗ ಏನ್ ಇವಾಗ ಏನ್ ಏನಾಗುತ್ತಣ್ಣ
ಏನ್ ನಿನ್ ಕೈಯಾಗ ಏನಾಗ್ತತ? ನೀನ್ ಏನು ನನ್ ಕೇಳೋದ್? ನನ್ನ ಸ್ಟೇಟಸ್ ನಾನು ನಿನ್ನ ಹಾಕಂತೀನಿ, ನೀನ್ ಯಾವನ ಕೇಳಕ್ಕಲ್ಲೇ?
ನನಗೆ? ನಿನ್ನ ನಾನ್ ಯಾವನ್ ಕೇಳಕ್ಕೆ?
ಹಾ
ಯಾವನ್ ಯಾವನ್ ಬಗ್ಗೆ ಆಗ್ತಾ ಇರೋದು? ಹ್ಮ್,
ನಾನ್ ಯಾವನ್ ಬಗ್ಗೆನ ಹಾಕಂತೀನಿ, ನನ್ನ ಸ್ಟೇಟಸ್ ನಾನು ಹಾಕಂತೀನಿ, ನೀನ್ ಯಾವನ್ ಕೇಳಕ?
ಅಲ್ಲಲ್ಲ, ಇಷ್ಟ್ ದಿನ ಇಷ್ಟ್ ದಿನ ಕನ್ನಡ ಮಾತಾಡ್ತಾ ಇದ್ದೆ, ನಿನ್ ಮೇಲೆ ಮಾತಾಡ್ ಚೆನ್ನಾಗಿರೋದಿಲ್ಲಣ್ಣ.
ಲೇ ಅಪ್ಪ, ಇಲ್ಲಿ ಹೇಳೋದ್ ಕೇಳ್ಸ್ಕ, ನಾನು ಮರ್ಯಾದೆ ಕೊಟ್ಟು ನೋಡಿದೀನಿ.
ಅಲ್ಲ, ಅಕಸ್ಮಾತ್ ಅಲ್ಲ ಅಕಸ್ಮಾತ್ ನನ್ನ ಕಣ್ಣಿಗೆ ಏನ ಬಿದ್ರೆ ಚೆನ್ನಾಗಿರೋದಿಲ್ಲ, ಜಾಸ್ತಿ ಹೇಳ್ತಾ ಇದ್ದೀನಿ.
ಏನ್ನ ಏನ್ ಚೆನ್ನಾಗಿರಲ್ಲ?
ಆ ಚೆನ್ನಾಗಿ ಈ ಮಾತುಗೆಲ್ಲ ಮಾತಾಡಿದ್ರೆ ನನ್ ನನ್ ಕೈ ಸಿಕ್ಕಿದ್ರೆ
ಏ ನಾನ್ ಹೇಳ್ತಾ ಇದ್ದೀನಿ ಕೇಳ್ಸ್ಕ, ನೀನ್ ಇನ್ನ ಜುಟ್ಟು ನಾನೆಲ್ಲ ನೋಡಿ ಬಿಟ್ಬಿಟ್ಟಿರೋಣ.
ಜುಟ್ಟು. ಹ್ಞೂ ಆಯ್ತು, ಜುಟ್ಟುಗ್ಲೆ ನಾವು ಜುಟ್ಟುಗ್ಲೆ ನಾವು ಆಯ್ತಾ, ಜುಟ್ಟುಗ್ಲೆ.
ಹಾ ನೀನ್ ಇನ್ನ ಜುಟ್ಟು ನಾನೆಲ್ಲ ನೋಡಿ ಬಿಟ್ಬಿಟ್ರೋಣ.
ಹಾ ಹೌದಾ? ಏನ್ ನೋಡಿದ್ಯಾ?
ನೀನು ನನ್ನ ಸ್ಟೇಟಸ್ ನಾನು sudhakar ಫೋಟೋ ಹಾಕ್ತಾರೆ, ನಿನ್ಗೇನ ಉರಿಯನಾ? ನಿನ್ ಗುರಿನಾ?
ಹಾ ಹೌದು, ಊರಿನೇ. ಹೌದು,
ಯಾಕೆ ಗುರಿ? ನಿನ್ ಗುರಿ ಇದ್ರೆ ನಿನ್ ನಿನ್ ಕೆರ್ಕ ನಮ್ ಕ್ಯಾಕ್ ಕೇಳ್ತೀಯ ನೀನು?
ನಿಮ್ಗೆ ಹೇಳದ
ಲೇ ನೀನ್ ಹೇಳದ್ ನನ್ಗೆ?
ಏನ್ ನಿಂಗೆ ಹೇಳದ ಏನ್ ಇವಾಗ?
ಏ ನೀನೇನು ನನ್ಗೆ ಹೇಳೋದ?
ನಿನಗೆ ಹೇಳೋದ್ ಇವಾಗ ಹೇಳ್ತಾ ಇದೀನಲ್ಲ, ನಿನಗೆ ಹೇಳೋದ್ ನಾನು, ನಿನಗೆ ಹೇಳೋದಂತ ಹೇಳ್ತಾ ಇದೀನಲ್ಲ,
ನೀನೇನ್ ನನ್ಗೆ ಹೇಳೋದ? ನೀನೇನ್ ನನ್ಗೆ ಹೇಳೋದ? ಏಯ್ ನಾನ್ ನನ್ನ ಇಷ್ಟ ನಾನು ಹಾಕಂತೀನಿ, ನೀನ್ ಯಾವ ನನ್ ಕೇಳಕ?
ನಾನ್ ಕೇಳ್ತೀನಿ ನಾನು.